ಸ್ನೇಹಿತರೆ, ನಾನಿವತ್ತು ನಮ್ಮ ರೈತರಿಗೆ ಒಂದು ಮುಖ್ಯವಾದ ವಿಷಯನ ತಿಳಿಸೋಣ ಬಂದಿದ್ದೀನಿ. ಸ್ನೇಹಿತರೆ, ಮೇಕೆಗಳಿಂದ ನಾವು ಯಾವ ಥರ ಲಾಭ ಮಾಡ್ಬೋದು ಬೇಗನೆ ಅನ್ನೋದನ್ನ ವಿಷಯದ ಬಗ್ಗೆ ನಮ್ಮ ರೈತರುಗಳಿಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಸ್ನೇಹಿತರೆ, ಯಾವುದೇ ಒಂದು ವಿಷಯ ಆಗಲಿ ಬಾಯಿ ಮಾತಲ್ಲಿ ಹೇಳ್ಬಿಡೋದಲ್ಲ, ಮಾಡಿ ತೋರಿಸ್ಬೇಕದು, ಅದು ಮುಖ್ಯವಾದ ವಿಚಾರ. ಯಾವುದೇ ಒಂದು ವಿಚಾರ ಆಗಲಿ, ಉದಾಹರಣೆಗೆ ಒಂದು ಗಾದೆ ಮಾತು ಹೇಳ್ತೀನಿ. ಯಾರೋ ಒಬ್ಬರು ಕಾಡಿಗೆ ಸೌದೆ ಕಡಿಯೋಕೆ ಹೋದ್ರಂತೆ, ಎಲ್ಲ ಸೌದೆ ಕಡಿದಂತೆ, ಯಾರೋ ಒಬ್ಬ ಕಡ್ದಿರುವಂತೆ, ಯಾಕೆ ಹಿಂಗೆ ಕೂತಿದ್ದಿ ಕಡ್ಕೊಳ್ಳೋ ಅಂದ್ರಂತೆ. ಇಲ್ಲ ಕಡಿರ ನೀವು, ನಾನು ಕಡ್ಕೋತೀನಿ. ಕಡಿಯೋದು ಎಷ್ಟೊತ್ತು, ಇಲ್ಲೊಂದು ಮೇಳೆ ಅಲ್ಲೊಂದು ಮೇಳೆ ಅಲ್ಲೊಂದು ಮೇಳೆ ಕಡ್ಕೊಂಡ್ರೆ ಆಗೋಯ್ತು, ಒಂದು ಹೊರೆ ಆಗೋಯ್ತದೆ ನಡೆಯೋದ್ರಂತೆ. ಅವ್ನು ಕುಂತ್ಕೊಂಡು ನೋಡೋದು ಇವರೆಲ್ಲ ಮೇಳೆ ಕಡ್ಕೊಬಿಟ್ರಂತೆ, ಎಲ್ಲ ಮೇಳೆ ಕಾಲೇ ಒಂದು ಯಾಕು ಅಂದರೆ ಒಂದು ಸರಿ ಇಲ್ಲ ಬಾರೋ ಟೈಮ್ ಆಗೋಯ್ತು ಅಂತ ಬಂದ್ಬಿಟ್ಟಂತೆ. ನೋಡು ಹಂಗೆ ಸ್ನೇಹಿತರೆ, ಯಾವುದೇ ಒಂದು ವಿಚಾರ ಆಗಲಿ ಕೆಲಸಗಳಾಗಲಿ ಮಾಡಬೇಕಾದ್ರೆ ನಾವು ಪ್ರತಿಯೊಬ್ಬರೂ ಮಾಡಿ ತೋರಿಸ್ಬೇಕು. ಉದಾಹರಣೆ ರೇಷ್ಮೆನೇ ಆಗಲಿ, ನಾವು ರೇಷ್ಮೆ ಬೆಳೀತಾ ಇರ್ತೀವಲ್ಲ, ರೇಷ್ಮೆನೇ ಆಗಲಿ ಒಂದು 100 ಮಟ್ಟೆ ಹುಳ ತಂದರೆ ಹೆಚ್ಚು ಕಮ್ಮಿ ಒಂದು 60,000 ರಿಂದ 70,000 ರೇಷ್ಮೆ ಹುಳ ಇರ್ತವೆ ಸ್ಟ್ಯಾಂಡಲ್ಲಿ. ಲೆಕ್ಕ ಹಾಕೊಳ್ಳಿ, 60,000 ರಿಂದ 70,000 ಇರ್ತವೆ, 50,000 ಇರ್ತಾವೆ ಒಂದೊಂದ್ಸತಿ. ಅಷ್ಟೊಂದು ಹುಳ, ಅಷ್ಟೊಂದು ಹುಳದಲ್ಲಿ ರೋಗಗ್ರಸ್ತ ಹುಳ ಇದೆ ಅಂತ ಮನುಷ್ಯ ರೈತ ಬೆಳೆಯನ್ನು ಕಾಣ್ಕೋಬೇಕು. ಅಷ್ಟೊಂದು ಅನುಭವ ಆಗಬೇಕು ರೇಷ್ಮೆ ಬೆಳಿಬೇಕಾದ್ರೆ. ಮೇಕೆ ಸಾಕಾಣಿಕೆಯಲ್ಲೂ ಅಷ್ಟೇ, ಕುರಿ ಸಾಕಾಣಿಕೆಯಲ್ಲೂ ಅಷ್ಟೇ ಸ್ನೇಹಿತರೆ, ನಾವು ಯಾವ ರೀತಿ ಮೇಕೆಗಳನ್ನ ಸಾಕಿದ್ರೆ ಲಾಭ ಸಿಗ್ತದೆ ಮತ್ತು ಬೇಗ ಬೆಳೀತವೆ ಅನ್ನೋದನ್ನ ಅವನ್ನ ಮನದಟ್ಟು ಮಾಡ್ಕೋಬೇಕು. ತಿಂಗಳಾರ್ಗಟ್ಲೆ ಮೇಯಿಸಿ ನಾವು ಅದ್ರ ಬಗ್ಗೆ ಒಂದೊಂದು ಮೇಕೆಗಳನ್ನ ಸರ್ಚ್ ಮಾಡಬೇಕು. ನಾವು ಮೇಕೆಗಳ್ನು ಇದ್ಯಾವ ಥರ ಮೇಯ್ತಾದೆ, ಇದ್ಯಾವ ಥರ ಮೇಯ್ತಾದೆ, ಈ ಮೇಕೆ ಯಾಕೆ ಈ ಥರ ಇದೆ, ಈ ಮೇಕೆಗೆ ಯಾಕೆ ಮೇವು ಕಮ್ಮಿ ಆಗಿತ್ತು ಅನ್ನೋದ್ರ ವಿಚಾರನೆಲ್ಲ ನಾವು ತಿಳ್ಕೊತಾ ಹೋಗಬೇಕು ಸ್ನೇಹಿತರೆ. ಆವಾಗ ತಿಳ್ಕೊಂಡು ತಕ್ಕಂತೆ ನಾವು ಮೇವು ಕೊಟ್ಟಾಗ ಮೇಕೆಗಳು ಚೆನ್ನಾಗಿ ಬೆಳೀತವೆ. ಅಯ್ಯೋ ಮೇಕೆ ಬಿಡಪ್ಪ ಅಂದ್ಬಿಟ್ಟು ತಗೋಗೊಂದು ಚಂಡಿ ಅದೇ ಅಂದ್ಬಿಟ್ಟು ತಗೋಗಿ ಹಾಕ್ಬಿಡೋದು, ಯಾವಾಗ ಬರೋದಂತ ಹಿಂದಿನ ಹಿಡಿದ್ರು. ಆ ಥರ ಆದರೆ ಮೇಕೆಗಳಲ್ಲಿ ಬೇಗನೆ ನಾವು ಡೆವಲಪ್ ಕಾಣೋಕ್ಕಾಗಲ್ತು, ಶೀಘ್ರ ಬೆಳೆಯಲ್ಲು. ಆದ್ದರಿಂದನೇ ನಾನು ನಮ್ಮ ಜನಗಳಿಗೆ ಮೇಕೆಗಳು ಬೇಗನೆ ನಾವು ಶೀಘ್ರ ಬೇಗ ಬೆಳಿಬೇಕಾದ್ರೆ ಏನು ಮಾಡಬೇಕು, ಯಾವ ಆಹಾರ ಕೊಡಬೇಕು, ಯಾವ ರೀತಿ ನಾವು ಬೆಳೆಸಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಮುಖಾಂತರ ನಮ್ಮ ಜನಗಳಿಗೆ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಯಾವತ್ತೇ ಆಗಲಿ ಬೆಳಿಗ್ಗೆ ಯಾವುದೇ ಒಂದು ಏನು ಆಹಾರ ಕೊಡಲ್ರು, ಅವಕ್ಕೇನಿದ್ರು ಡೈಲಿ 3 ಟೈಮ್ ಆಹಾರ ಕೊಡಬೇಕು. 3 ಟೈಮು ನಾವು ಶಿಫ್ಟ್ ಮಾಡ್ಕೋಬೇಕು. ಬೆಳಗ್ಗೆ 9 ಗಂಟೆಗೆ ಯಾವ ಆಹಾರ ಕೊಡಬೇಕು, 1 ಗಂಟೆಗೆ ಯಾವ ಆಹಾರ ಕೊಡಬೇಕು, ತಿರ್ಗಾ 3 ಸಾಯಂಕಾಲ 5 ಗಂಟೆ 6 ಗಂಟೆಗೆ ಮೇನ್ ಸಾಯಂಕಾಲ ಹಾಕ್ಬೇಕು. ಅಯ್ಯೋ ಮಧ್ಯಾಹ್ನ ಮೇಯ್ದವಲ್ಲ ಅಂದ್ಬಿಟ್ಟು ಅವು ಮೇಕೆಗಳು ಸಾಯಂಕಾಲ ಟೈಮಲ್ಲಿ ಜಾಸ್ತಿ ಮೇಯ್ತವೆ.
ಮೇವುಗಳ್ನ. ಆವಾಗ ನಾವು ಏನು ಮಾಡಬೇಕಂದ್ರೆ ಮೇಕೆಗಳಿಗೆ ಸಾಯಂಕಾಲ 6 ಗಂಟೆ 7 ಗಂಟೆ ಹಿಂಗೆ ನಾವು ಫುಡ್ಡೆಲ್ಲ ಕೊಟ್ಬಿಟ್ಟು ಚಂಡಿಗೆ ಫುಲ್ಲಾಗಿ ಹುಲ್ಗಳು ಹಾಕ್ಬಿಟ್ರೆ ನಾವು ನಿಮ್ಗೆ ಗೊತ್ತಿರ್ತದಲ್ಲ ಯಾವ್ಯಾವ ಥರ ಹುಲ್ಲು ಕೊಡಬೇಕು ಅಂತ ನೋಡಿರ್ತೀರಿ. ನಾವೇನು ಹೇಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಪ್ರತಿಯೊಬ್ಬರು ತಿಳ್ಕೊಬಿಟ್ಟಿದ್ದೀರಿ ನೋಡಿ ನೋಡಿ. ಆದ್ದರಿಂದ ಸಾಯಂಕಾಲ ಟೈಮು ಮೇಕೆಗಳಿಗೆ ನೀವು ಏನು ಆಹಾರ ಇಷ್ಟಪಡ್ತಾವೆ ಅದನ್ನ ನಿಮ್ಗೆ ಗೊತ್ತಿರುವಂಥ ಆಹಾರನ ಚಂಡಿಗೆ ತುಂಬಿಟ್ರೆ ನೈಟೆಲ್ಲ ಮೇದ್ಬಿಟ್ಟು ಆರಾಮಾಗಿ ಅವು ಮಲ್ಕಾಕೊಂಡು ಮನಿಕೋತವೆ. ಒಂದು ಮುಖ್ಯವಾದ ಆಹಾರ ಅಂದರೆ ಸ್ನೇಹಿತರೆ, ಈ ಸಿಚುವೇಶನಲ್ಲಿ ನಾನು ಹೇಳ್ಬೇಕಂದ್ರೆ ಸ್ನೇಹಿತರೆ, ರಾಗಿ ಹುಲ್ಲು ಒಳ್ಳೆ ಆಹಾರ ಅಂತ ತಿಳಿಸ್ತೀನಿ ಸ್ನೇಹಿತರೆ. ರಾಗಿ ಹುಲ್ಲು ಮೇದ್ರೆ ಅವಕ್ಕೆ ಬೇದಿನೂ ಆಗಲ್ತು. ಅದು ಹಸಿ ರಾಗಿ ಹುಲ್ಲು ಇರ್ತಲ್ಲ ಈ ಟೈಮಲ್ಲಿ ಚೆನ್ನಾಗಿ ಮೇದಾಗ ಹಸಿ ರಾಗಿ ಹುಲ್ಲು ಅದು ಒಳ್ಳೆ ಆಹಾರ. ಅದು ಮೈ ಚೆನ್ನಾಗಿ ಮರಿಗಳಿಗೆ ಮೈ ಕಟ್ತದೆ ಹಸಿ ರಾಗಿ ಹುಲ್ಲು. ಬೇಸಿಗೆಕಾಲ ಬಂದಂಗೆಲ್ಲ ಚಳಿಗಾಲ ಮುಗ್ದು ಒಣರಾಗಿ ಹುಲ್ಲು. ಒಣರಾಗಿ ಹುಲ್ಲು ನೀವು ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಒಣರಾಗಿ ಹುಲ್ಲ ನೀವು ಕೂದ್ಬಿಟ್ಟು ಅದಕ್ಕೆ ಉಪ್ಪು ಚುಮ್ಕಿಸ್ಬಿಟ್ಟು ಕಂತೆ ಕಟ್ಬಿಟ್ಟು ಮೆದಿ ಹಾಕಿ ಶೇಖರಣೆ ಮಾಡಿಬಿಡ್ಬೇಕು ಒಣರಾಗಿ ಹುಲ್ಲ. ಒಣರಾಗಿ ಹುಲ್ಲು ಏನಾರ ಶೇಖರಣೆ ಮಾಡೋದೇ ಆದರೆ ನೀವು ಬೇಸಿಗೆಕಾಲದಲ್ಲಿ ಒಂದು ಟೈಮು ನೀವು ಒಂದು ಏನಾರ ಒಂದು ಕಂತೆನ, ನಾವು ಕಂತೆ ಅಂತೀವಿ, ಈ ಸೈಜ್ ಕಂತೆನ ಚಂಡಿಗೆ ಹಾಕ್ಬಿಟ್ಟು ಮೇಯಿಸ್ಬಿಟ್ಟು ನೀರು ಕುಡಿದ್ರೆ ಮರಿಗಳು ನೋಡುವಾಗ ಅವಾಗ ಏನು ರೇಂಜಲ್ಲಿ ಚೇಂಜ್ ಆಯ್ತಾವಂದರೆ ಸ್ನೇಹಿತರೆ, ಮರಿಗಳು ಒಳ್ಳೆ ದಷ್ಟಪುಷ್ಟವಾಗಿ ಕಳ್ಳು ಬಿಡ್ತವೆ, ನೀರು ಚೆನ್ನಾಗಿ ಕುಡಿತಾವೆ ಒಣಮೇವು ಮೇದು. ಅದ್ರ ಜೊತೆಗೆ ನೀವು ಉಳ್ಳಿಗಳನ್ನ ಶೇಖರಣೆ ಮಾಡಬೇಕು ಸ್ನೇಹಿತರೆ. ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಸ್ನೇಹಿತರೆ, ಉರುಳಿಗಳನ್ನ ನೀವು ನಾನು ಹೇಳ್ದಂಗೆ ಸ್ನೇಹಿತರೆ, ಉರುಳಿ ಇರ್ತದಲ್ಲ, ಉರುಳಿ ಚೆಲ್ಕೋಬೇಕು, ಚೆಲ್ಕೊಂಡು ಅದನ್ನ ಮೆದೆ ಮಾಡ್ಕೋಬೇಕು ನೀವು. ಪ್ರತಿಯೊಬ್ಬ ರೈತರು ತಿಳ್ಕೊಳ್ಳಿ, ನೀವು ಮುಸ್ಕಿನ ಜೋಳ ಎಷ್ಟೇ ಮೇಯಿಸ್ಬೋದು, ಅದು ಮುಖ್ಯ ಬರಲ್ತು. ನೀವು ಹಸಿ ಮೇವು ಈ ಟೈಮಲ್ಲಿ ಕಣ್ಣಿಗೆ ಬೇಕಾದ ಮೇವು, ಸುಬಬಲ ಅಂತೆ, ಅಗಸೆ ಅಂತೆ, ಬೇಲಿ ಮೆಂತೆ ಅಂತೆ, ಇನ್ನಿತರ ಮೇವುಗಳನ್ನ ನೀವು ಶುಂಠಿ ಹುಲ್ಲಂತೆ, ಈ ಥರ ಮೇವೆಲ್ಲ ಮೇಯಿಸ್ಬೋದು, ಅದು ಮುಖ್ಯ ಬರಲ್ತು. ನೀವು ಮೇನು ಜನವರಿಯಿಂದ ಆಚೆಗೆ ಪ್ರತಿಯೊಬ್ಬ ರೈತರು, ನಮ್ಮ ರೈತರುಗಳು ಉಗಾದಿಗೆ ಮಾರೋಕೆನೆ ಕಾದಿರ್ತಾರೆ ಮೇಕೆಗಳನ್ನ, ಟಗರುಗಳನ್ನ ಬಕ್ರಿ ಹಬ್ಬಕ್ಕೆ ಮಾರೋಕ್ಕೋಸ್ಕರ ಕಾದಿರ್ತಾರೆ. ನಮ್ಮ ರೈತರುಗಳು ಯಾರೇ ಆಗಲಿ ಜನವರಿಯಿಂದ ಆಚೆಗೆ ಹುಳ್ಳಿಕಾಯಿ ಮೇವನ್ನ ಶೇಖರಣೆ ಮಾಡಿ ಮೇಸುದ್ದಿ ಆದರೆ ಅತಿ ಹೆಚ್ಚಾಗಿ ಶೀಘ್ರದಲ್ಲಿ ಮರಿಗಳು ದಷ್ಟಪುಷ್ಟವಾಗಿ ಬೆಳೀತವೆ. ನಿಮಗೆ ಚೇಂಜಸ್ಸು ಕೇವಲ 90 ದಿವಸದಲ್ಲಿ ಅಂತ ಅದೊಂದು ವಿಡಿಯೋ ಮಾಡಿ ಹೇಳಿದ್ದೀನಿ ನಿಮಗೆ. 90 ದಿವಸ ಅಂತಲ್ಲ, 3 ತಿಂಗಳಲ್ಲಿ ಚೇಂಜಸ್ ಕಂಡ್ಕೊಬಿಡ್ತೀರಿ ನೀವು ಮರಿಗಳ. ಅರ್ಥ ಮಾಡ್ಕೊಳ್ಳಿ, ನೀವು ಉಳ್ಳಿ ಅಷ್ಟೊಂದು ಶಕ್ತಿ ಇದೆ. ಮುಖ್ಯವಾಗಿ ನಮ್ಮ ರೈತರುಗಳು ನೀವು ಎಷ್ಟೇ ಆಗಲಿ ಮರಿ ಸಾಕಿರಲಿ, ಉಳ್ಳಿ ಕೊಡೋದು ಮಾತ್ರ ಮರಿಬೇಡಿ, ಮರಿಗಳು ಚೆನ್ನಾಗಿ ಬರ್ತಾವಂತ ತಿಳಿಸ್ತೀನಿ. ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಪ್ರೀತಿಯ ಸ್ನೇಹಿತರೆ.